ನಿನ್ ಕೈ ಮುಗಿತಾನೆ, ಹೊಟ್ಟೆ ಮೇಲೆ ಹೊಡಿಬೇಡ. ಬ್ಯಾಡ ಕೇಳ, ಬ್ಯಾಡ ಇಲ್ಲ ಸಾವ್ಕಾರ. ಅತ್ಲಾಗ ಹಿಡ್ಕೊಂಡ್ ನಡಿ. ಮತ್ತ ಅದ್ರಂಗ ಹಿಡ್ಕೊಂಡ್ ನಡಿಪ ನೀನ, ತಳ ಕಡ್ಕೊಂಡ್ ನಡಿ.
ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದ ನೋಡ್ರಿ.
ಏ, ಆ ಮರಿ ಅತ್ಲಾಗ ಹಿಡ್ಕೊಂಡು.
ಏನಪ್ಪಿ ಏಯ್ ತಗೊಂಡ್ರೆ 12,000, 12,000 ವ್ಯಾಪಾರ ಆಗತ್ತೆ ನೋಡ್ರಿ. ಯಾವ ನಿಮ್ದು? ಶಿವಮೊಗ್ಗ. ಏನು ರೇಟ್ ಇದ್ದಾವ ಅಣ್ಣ ಅವೆಲ್ಲ? ಅಣ್ಣ ಏನು ರೇಟ್ ಇದ್ದದ ಅಣ್ಣ?
9,500 10,000 ಅದಾವ್ರಿ ಸರ್.
9,000 10,000ದಿಂದ ಅದಾವ ನೋಡಿ ಮರಿ. ಎಲ್ಲ ಒಂದು 17,000ದ ಅದ ನೋಡೋದಲ್ಲ, 17, 18 ಅಷ್ಟದ ಸ್ಟಾರ್ಟ್ ಆಗವೆಲ್ಲ. ಮೇಕೆ ಅದ ಮೇಕೆ. ಏನು ಹೇಳ್ತೀಯ ಬಿಜಯ್ ವ್ಯಾಪಾರ ಅದು? 22,500.
ಅದಕ್ಕೆ ಬೇಡ, ಅವ್ರು ಆಡೋದ್ ಬೇಡ ನಾವು. ಯಾಕಂತ
ಏನು ರೇಟ್ ಇದ್ದದ ಒಬ್ಬ ಮರಿ? ಮರಿ ಮೇಲೆ ಏನು ರೇಟ್ ಅದೈತೆ? 14.5,
12,500 13,000 ಬಂದು ಕೊಡ್ತಾವ.
12.5, 13,000 ಬಂದು ಕೊಡ್ತಾರೆ ನೋಡ್ರಿ ಇವೆಲ್ಲ.
ಕಳಿಸಿದಿಲ್ಲ ಮರಿ ಎಲ್ಲ.
ಇಲ್ಲೊಂದು ಚೆನ್ನಾಗೈತೆ ನೋಡೋದು. ಏನ ಅದು ರೇಟ್? ರೇಟ್ ಏನದು?
34,000.
34,000. ಎಷ್ಟಲ್ಲ? ಆರಲ್ಲ ನಾಲ್ಕಲ್ಲ? ನಾಲ್ಕಲ್ಲ 34,000. ಇಲ್ಲ ಚೆನ್ನಾಗಿ ಅಣ್ಣ. ಎಷ್ಟಲ್ಲ ಅಣ್ಣ ಇದು?
ಇದು ನಾಲ್ಕಲ್ಲಿ ಕೇಳತ್ತ.
ನಾಲ್ಕಲ್ಲ. ಏನು ಹೇಳ್ತೀರಣ್ಣ ವ್ಯಾಪಾರ? ಅಣ್ಣ ಏನು ಹೇಳ್ತೀರಣ್ಣ ವ್ಯಾಪಾರ?
ಸರ್, ಏನೋ ಎಷ್ಟು ಮಂದಿ ಕೊಡ್ತಾವ?
40,000 ಹೆಚ್ಚು ಕಮ್ಮಿ ಕೊಡ್ತಾರೆ. ಎಷ್ಟಲ್ಲ ಅಣ್ಣ? ನಾಲ್ಕಲ್ಲ,
ನಾಲ್ಕಲ್ಲಿ ಈಗಲ್ಲ.
ಫ್ರೆಶ್ ನಾಲ್ಕಲ್ಲ ನೋಡೋದು. ಯಾವ ಅಣ್ಣ ಇದು? ಯಾವ ಊರಿಂದ? ದಾವಣಗೆರೆ ಮರಿ ನೋಡಿ.
ತಾಮ ಇದ್ದೆ ಎರಡಲ್ಲಾಗ 40,000.
42,000 ಕೇಳ್ಯಾರ ನೋಡ್ರಿ ಇದನ್ನ. 42,000 ಸಿದ್ದಣ್ಣಾರ ಮುಗ್ಸಾಕತ್ತಾರ. 42,000 ಕೇಳತ್ತಾರ. ಇದು ಹೆಂಗೈತೆ ನೋಡೋಣ, ದೊಡ್ಡ ಸೈಜ್. ನಿಮ್ದಣ್ಣ ಏನು ಹೇಳ್ತೀರಣ್ಣ ವ್ಯಾಪಾರ ಅದು? 38,000 ಹೇಳ್ತಾರೆ ನೋಡ ವ್ಯಾಪಾರ. ಕಮ್ದೋಡ ಅಣ್ಣ ಮರಿ ಇವು. ಹಾಂ, ಮೋಟೆ ಬಂದರು ಎಲ್ಲ ಕಟಿಂಗ್ ಕಟಿಂಗ್. ವ್ಯಾಪಾರ ಭಾಳ ಡಲ್ ಐತೆ ನೋಡ ಹರಿಹರ ಮಾರ್ಕೆಟ್ ಇವತ್ತು. ತಗೊಳೋರು ಭಾಳ ಜನ ಕಮ್ಮಿ ಅದಾರ. ಒಂದು ಚೆನ್ನಾಗೈತೆ. ಗಡ್ಡಿ ಗಡ್ಡಿ ಹೆಂಗೈತೆ ನೋಡ ಅದು ಮರಿ, ಒಳ್ಳೆ ಗಡ್ಡಿ ಐತಿ. ಇಲ್ಲೊಂದು ಐತೆ ನೋಡ, ಒಳ್ಳೆ ಸೈಜ್, ದೊಡ್ಡ ಸೈಜ್ ಮರಿ ಐತಿ ಅಣ್ಣ. ಎಷ್ಟಲ್ಲ ಅಣ್ಣ ಇದು? ನಾಲ್ಕಲ್ಲು. ಬೋ ಬೋ ಏನು ಹೇಳ್ತೀರ ವ್ಯಾಪಾರ? 55,000 ನಾಲ್ಕಲ್ಲು ನೋಡ್ರಿ. ಹೆಂಗೈತೆ ಮರಿ ಇದು. ಎರಡಲ್ಲ 45,000. ಅದಣ್ಣ ಇದು ನಾಲ್ಕಲ್ಲು, ಇದು 55. ಒಳ್ಳೆ ದೊಡ್ಡ ದೊಡ್ಡ ಸೈಜ್ ಮರಿ ಎಲ್ಲ ಇವು.
ವ್ಯಾಪಾರ ಆಗತ್ತೆ. ನೀ ಏ ಮಾತಾಡಿದಲ್ಲಿ ನೀನು.
ಇಡೀ ಬರೋದಲ್ಲ.
ಏ ಬರ್ತೈತಿ. ಯಾವ್ರಣ್ಣ ನಿಮ್ಮದು?
ಕಡಿಮೆ.
ರಾಣೆಬೆನ್ನೂರು. ಎಷ್ಟು ವರ್ಷ ಆತಣ್ಣ ವ್ಯಾಪಾರ ಮಾಡ್ತ?
25 ವರ್ಷ.
25 ವರ್ಷ ಆತು ನೋಡ್ರಿ. ಇವ್ರಿಗೆ ಒಳ್ಳೆ ಸರ್ವಿಸ್ ಐತೆ ವ್ಯಾಪಾರದಲ್ಲಿ. ಆಯ್ತಣ್ಣ. ಏನು ಹೇಳಿದ್ರಿ ವ್ಯಾಪಾರ ಅದು? ವ್ಯಾಪಾರ ಏನು ಹೇಳಿದ್ರಪ್ಪ? 48,000.
ನಿಂದಾಗಿ ಕೊಡಬೋದ ಕುಡಿನ 2000 ಕೊಡ.
ಇಲ್ಲೊಂದು ಐತೆ ನೋಡ ಆರಲ್.
ಏ, ಅವ್ನಿಗೆ ಹೇಳಿದ್ರೆ ಅವನೇ ಮಾಡ್ತಾನೆ. ಏ ಇಲ್ಲಪ್ಪ, ಓಡಾಲೆ ಅಣ್ಣ, ನೀವು ಹಿಂಗ್ ನೋಡ.
ವ್ಯಾಪಾರ ಭಾಳ ಡಲ್ ಐತೆ ನೋಡ ಮಾರ್ಕೆಟ್. ಇಲ್ಲೊಂದು ವ್ಯಾಪಾರ ಆಗುತ್ತೆ ನೋಡ.
ಇನ್ನೊಂದು 500 ಹಾಕಿ ಕೊಡ್ಸೋ.
ಏನು ಹೇಳಿದಣ್ಣ ವ್ಯಾಪಾರ?
ಯೂಟ್ಯೂಬ ನಂಬರ್ ಹಾಕ್ಕೊಡ್ರಿ.
ಇಲ್ಲ ತಗೋಣ.
55.
55,000.
ಇವು ನಮ್ಮ ಅಣ್ಣ ವಿಡಿಯೋ ಮಾಡು.
ಯಾವ ಊರಣ್ಣ ನಿಮ್ಮದು?
ಇಲ್ಲೇ ಕರೂರು.
ಕರೂರು. 55,000 ವ್ಯಾಪಾರ ಹೇಳ್ಯಾರ. ಎಷ್ಟು ಕೇಳಿದ್ರಣ್ಣ ಅವರು?
ಅಣ್ಣ 37.
37,000 ಕೇಳತ್ತಾರ ಅವರು. 45 ಫೈನಲ್ ಹೇಳಕತ್ತಾರ ಅವರು. ಮರಿ ಚೆನ್ನಾಗೈತೆ ಅಣ್ಣ. ಹಂಗೆ ಹೇಳ್ಕ.
4 ಕೊಡ್ತಾರಿಂದ ಹಂಗಾರ ಮೊಳಕೆ ಹಿಂಗೆ.
ಹಂಗೆ.
ಬಾಯ್ ಕಿರಣ.
ಈ ಕಡೆ ನೋಡ್ರಿ.
ಟಿವಿ ಹೋದಣ್ಣ, ಟಿವಿ ಹೊಂಟಾನ ಟಿವಿಗೆ.
ಹ್ಞೂ. ಕೊಡು. ಎಲ್ಲ ಕಟಿಂಗ್ ಬರ್ಬೋದು ಸೋನು. ಏನು ಹೇಳಿದಣ್ಣ ಜೋಡಿ ಇದು?
ಜೋಡಿ 34 ಐತಿನ.
ಜೋಡಿ 34,000 ನೋಡ್ರಿ.
32 ಬಂದ್ರೆ ಕೊಡ್ತೀವಿ.
32 ಬಂದ್ರೆ ಫೈನಲ್, 32 ಬಂದ್ರೆ ಕೊಡ್ತಾರೆ.
ಏನಂದ್ರಣ್ಣ ಇದು ಜೋಡಿ ವ್ಯಾಪಾರ?
ಕೇಳ 36.5 ಹೇಳಿದೆ.
36.5 ಜೋಡಿ ನೋಡ್ರಿ ಇದು. ಫೈನಲ್ ಎಲ್ಲಿ ಬಂದ್ರೆ ಕೊಡ್ತಿ?
ಕೇಳ 35.5 34.5 ಬಂತು.
34, 34.5 ಬಂದ್ರೆ ಕೊಡ್ತಾರಂತ ನೋಡ್ರಿ. ಕಟಿಂಗ್ ಮಾಲವೆಲ್ಲ. ಏ ಆಯ್ತಣ್ಣ. ಏನಂದಣ್ಣ ಇದು ಜೋಡಿ ವ್ಯಾಪಾರ?
ಜೋಡಿ 30.
ಹಾಂ,
30 ಇದು ಒಂದು ಬೇಕು.
ಎಷ್ಟು 30 ಅಣ್ಣ ಅದು?
ಅವ್ರಿಗೆ ಗೊತ್ತ.
ಏನು ಹೇಳ್ತೀಣ್ಣ ಇದು ವ್ಯಾಪಾರ?
ಇದು 32 ಅಣ್ಣ.
32,000 ಹೇಳ್ತಾರೆ ನೋಡ್ರಿ ವ್ಯಾಪಾರ. 32,000. ಎಷ್ಟಲ್ಲ ಅಣ್ಣ ಇದು? ಎಷ್ಟಲ್ಲ ಅಣ್ಣ? ನಾಲ್ಕಲ್ಲ. ಏನು ಹೇಳ್ತಣ್ಣ ವ್ಯಾಪಾರ? 31.